ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಇಂದಿನ ಸಮಯದಲ್ಲಿ ಧರ್ಮ, ರಾಜ್ಯ ಮತ್ತು ವಿಜ್ಞಾನ ಮೂರು ಶಕ್ತಿಗಳಲ್ಲೂ ಭಾರಿ ಏರುಪೇರು ಇದೆ. ಪ್ರಕೃತಿಯ ಮೇಲೆ ವಿಜ್ಞಾನಕ್ಕೂ ಈಗ ಸಂಪೂರ್ಣ ಹತೋಟಿ ಇಲ್ಲ. ಈ ಸಮಯದಲ್ಲಿ ವಿಶ್ವ ಪರಿವರ್ತನೆ ಮಾಡಲು ಸಾಧ್ಯವಿರುವ ಏಕೈಕ ಶಕ್ತಿ ಶಾಂತಿಯ ಶಕ್ತಿ. ಶಾಂತಿಯ ಶಕ್ತಿಯನ್ನು ಪ್ರಯೋಗಿಸುವ ಅಧಿಕಾರ ಪರಮಾತ್ಮ ಪಾಲನೆಯ ಬ್ರಾಹ್ಮಣ ಆತ್ಮರಿಗೆ ಮಾತ್ರ ಇದೆ. ಸೇವೆಯಲ್ಲಿ ಧ್ವನಿ ಇದೆ, ಚಟುವಟಿಕೆ ಇದೆ, ಆದರೆ ಶಾಂತಿಯ ವೈಬ್ರೇಷನ್ ಇನ್ನೂ ಹೆಚ್ಚಿಸಬೇಕು. ಶಾಂತಿಯ ಶಕ್ತಿ ಇಲ್ಲದ ಸೇವೆಯಲ್ಲಿ ಪರಿಶ್ರಮ ಹೆಚ್ಚು, ಫಲ ಕಡಿಮೆ. ಶಾಂತಿಯ ಶಕ್ತಿಯಿಂದ ಮಾಡಿದ ಸೇವೆಯಲ್ಲಿ ಫಲ ನಿರೀಕ್ಷೆಗಿಂತ ಹೆಚ್ಚು ಸಿಗುತ್ತದೆ. ಬ್ರಹ್ಮ ಬಾಬಾ ಮತ್ತು ಜಗದಂಬ ಅವರು ಸೇವೆಯ ಜೊತೆಯಲ್ಲೇ ಗುಪ್ತ ಶಾಂತಿ ಪುರುಷಾರ್ಥ ಮಾಡಿದರು. ಮನಸ್ಸು ಮತ್ತು ಬುದ್ಧಿ ಸದಾ ಸ್ವಚ್ಛ ಮತ್ತು ಸ್ಪಷ್ಟವಾಗಿರಬೇಕು. ಇದೇ ಟಚಿಂಗ್ ಪವರ್ನ ಆಧಾರ. ಯಾವುದರ ಪ್ರತಿ ಸ್ವಲ್ಪವಾದರೂ ನಕಾರಾತ್ಮಕತೆ ಇದ್ದರೆ ಶಾಂತಿ ಶಕ್ತಿ ಕಡಿಮೆ ಆಗುತ್ತದೆ. ಪ್ರತಿದಿನ ಸ್ವಯಂ ಪರಿಶೀಲನೆ ಮಾಡಿ, ಇಂದು ಎಷ್ಟು ಶಾಂತಿಯ ಶಕ್ತಿ ಜಮಾ ಮಾಡಿಕೊಂಡೆ? ಮುಂದೆ ಬರುವ ಸಮಯದಲ್ಲಿ ಭೌತಿಕ ಸಾಧನಗಳು ಕೆಲಸ ಮಾಡದ ಸಂದರ್ಭ ಬರುತ್ತದೆ. ಆಗ ಆಧ್ಯಾತ್ಮಿಕ ಶಕ್ತಿಯೇ ಕಾರ್ಯ ಮಾಡುತ್ತದೆ. ಮಧ್ಯ ಮಧ್ಯದಲ್ಲಿ ಸೇವೆಯಿಂದ ಹೊರಳಿ ತಂದೆಯ ಜೊತೆಯಲ್ಲಿ ಶ್ರೇಷ್ಠ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ. ಶ್ರೇಷ್ಠ ಸ್ಥಿತಿ ಅಂದರೆ ಪರಮಧಾಮದ ನೆನಪು ಮತ್ತು ಸಂಗಮಯುಗದ ಸ್ವದರ್ಶನ. ನೆನಪು ಮತ್ತು ಸೇವೆ ಎರಡೂ ಜೊತೆಯಾಗಿ ನಡೆಯಬೇಕು. ಸಂಘಟನೆ ಶಕ್ತಿಯಿಂದ ಶಾಂತಿಯ ಜ್ವಾಲೆ ಹೊರಹೊಮ್ಮುತ್ತದೆ. ವಿಶ್ವದಲ್ಲಿ ದುಃಖ ಹೆಚ್ಚಾದಂತೆ ಜನರು ಉತ್ತರವನ್ನು ಹುಡುಕುತ್ತಿದ್ದಾರೆ. ನಿಮ್ಮೆಲ್ಲರೇ ಉತ್ತರ. ಈಗಿರುವ ಸಮಯವೇ ಗೋಲ್ಡನ್ ಚಾನ್ಸ್, ಗೋಲ್ಡನ್ ಪ್ರಮಾಣ ಪಡೆಯುವ ಸಮಯ.
ಕ್ವಾಲಿಟಿ ಎಂದರೆ ಹೆಸರು ಸ್ಥಾನವಲ್ಲ, ನೆನಪನ್ನು ಜೀವನದಲ್ಲಿ ಪ್ರತ್ಯಕ್ಷಗೊಳಿಸುವುದು. ಸಂಪನ್ನ ಮತ್ತು ಕರ್ಮಾತೀತ ಸ್ಥಿತಿಗೆ ಈಗಲೇ ತತ್ಪರರಾಗಬೇಕು. ವರದಾನದ ಸಾರ: ಎಲ್ಲ ಪರಿಸ್ಥಿತಿಗಳಲ್ಲೂ ಸುರಕ್ಷಿತರಾಗಿರುವ ಏರ್ ಕಂಡೀಷನ್ ಟಿಕೆಟ್. ಇದರ ಬೆಲೆ ಸದಾ ತಂದೆಯ ಜೊತೆ ಇರುವ ಅಭ್ಯಾಸ. ಪರಿಶ್ರಮವಿಲ್ಲ, ಆದರೆ ನಿರಂತರ ಸಂಘ ಅಗತ್ಯ. ಸ್ಲೋಗನ್: ಪರಿಸ್ಥಿತಿ ಹೋಗಲಿ, ಆದರೆ ಖುಷಿ ಹೋಗಬಾರದು.